ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಅರುಣ್ ಗೌಡ. ಈ ವಿಡಿಯೋದಲ್ಲಿ ನೀವು ಆಗಲೇ ತಮ್ಲೈನ್ ನೋಡ್ಕೊಂಡು ಬಂದಿರ್ತೀರ, ರೇಷನ್ ಕಾರ್ಡ್ ಹೊಂದಿರೋರು ಈ ಕೆಲಸ ಒಂದು ಮಾಡಲೇಬೇಕು, ಅದೇ eKYC. eKYC ಮಾಡಿಸಿಲ್ಲ ಅಂದರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. ಆಗಲೇ ಹೇಳ್ದಂಗೆ ರೇಷನ್ ಕಾರ್ಡು ರದ್ದಾಗದೆ ಉಳಿಬೇಕು ಅಂದರೆ eKYC ಆಗಿರಬೇಕು. ಮನೆಯ ಪ್ರತಿಯೊಬ್ಬ ಸದಸ್ಯರ eKYC ಆಗಿರಬೇಕು. ಅಂದರೆ ನೀವು ಪ್ರತಿಯೊಬ್ಬರು ಹೋಗಿ ನ್ಯಾಯಬೆಲೆ ಅಂಗಡಿಯಲ್ಲಿ ತಮ್ಮ ಆಧಾರ್ ಕಾರ್ಡ್ ಸಮೇತ ಹೋಗಿ ತಮ್ಮ ಇಂಪ್ರೆಷನ್ನ ಕೊಟ್ಟು eKYC ಮಾಡಿ ಬರಬೇಕು. ಮೊದಲನೇ ಡೌಟು ಇಲ್ಲಿ, ನಂದು ರೇಷನ್ ಕಾರ್ಡಲ್ಲಿ ಯಾರ್ದೆಲ್ಲ eKYC ಆಗಿಲ್ಲ ಅಂತ ನಾವು ತಿಳ್ಕೊಳ್ಳೋದು ಹೆಂಗೆ? ಈ ಡೌಟು ಸ್ಟಾರ್ಟ್ ಆಗುತ್ತೆ. ಈ ಡೌಟಿಗೆ ಮೊದಲನೇ ಉತ್ತರ ಏನಪ್ಪ ಅಂದರೆ, ನಿಮ್ಮ ಹತ್ತಿರದ ನ್ಯಾಯಬೆಲೆ ಅಂಗಡಿ, ಅಂದರೆ ನೀವು ಎಲ್ಲಿ ರೇಷನ್ ತಗೊತೀರಾ ಆ ನ್ಯಾಯಬೆಲೆ ಅಂಗಡಿಯಲ್ಲಿ ಹೊರಗಡೆ ನೋಟಿಸ್ ಬೋರ್ಡಲ್ಲಿ ಒಂದು ಲಿಸ್ಟ್ ಹಾಕಿರ್ತಾರೆ. ಇವ್ರದ್ದೆಲ್ಲ eKYC ಆಗಿಲ್ಲ, eKYC ಮಾಡಿಸಿ ಅಂತ ಹೇಳಿ ಒಂದು ಲಿಸ್ಟ್ ಹಾಕಿರ್ತಾರೆ. ಅಲ್ಲಿ ನೋಡಿಕೊಂಡು ನೀವು eKYC ಮಾಡಿಸ್ಬೋದು. ಎರಡನೇದೇನಪ್ಪ ಅಂದರೆ, ಮನೇಲೇ ಕೂತ್ಕೊಂಡು ನಿಮ್ಮ ಮೊಬೈಲಲ್ಲೇ ಚೆಕ್ ಮಾಡ್ಕೋಬೋದು. ಅದು ಹೇಗೆ ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ನಾನು ಈಗ ಆಲ್ರೆಡಿ ಒಂದು ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಕೊಟ್ಟಿದ್ದೀನಿ. ಇದು ಸರ್ಕಾರಿ ಲಿಂಕು, ಇದು ಯಾವುದೇ ರೀತಿ ತೊಂದರೆ ಇಲ್ಲ. ಸರ್ಕಾರದಿಂದ ಬಿಟ್ಟಿರುವಂಥ ಆಹಾರ ನಿಗಮದ ಲಿಂಕ್ ಇದಾಗಿರುತ್ತೆ. ಬನ್ನಿ, ಅದು ಹೇಗೆ ಅಂತ ಹೇಳ್ತಾ ಹೋಗ್ತೀನಿ. ಮೊಬೈಲ್ ಸ್ಕ್ರೀನ್ ಮೇಲೆ ಹೋಗೋಣ.
ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇದು ಕಾಮನಾಗಿ ಇಂಗ್ಲೀಷಲ್ಲಿರುತ್ತೆ. ನಾವು ಇಲ್ಲಿ ಸೈಡಲ್ಲಿ ಕಾಣಿಸ್ತಿರುವಂಥ ಒಂದು ಆ್ಯರೋ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ Kannada ಅಂತ ಇರುತ್ತೆ. ಈ ಕನ್ನಡದ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಕನ್ನಡದಲ್ಲಿ ಇದು ಓಪನ್ ಆಗುತ್ತೆ. ಇಲ್ಲಿ ತ್ರೀ ಡಾಟೆಡ್ ಲೈನ್ ಇದೆಯಲ್ಲ, ತ್ರೀ ಲೈನ್ ಥರ ಕಾಣಿಸ್ತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಈ ಸ್ಥಿತಿ ಅಂತ ಕಾಣಿಸ್ತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಹಿಂಗೆ ಒಂದು ಮೂರ್ನಾಲ್ಕು ಇದು ಓಪನ್ ಆಗುತ್ತೆ. ಇಲ್ಲಿ DBT ಸ್ಥಿತಿ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಬೆಂಗಳೂರು, ಮೈಸೂರು, ಕಲಬುರಗಿ ವಿಭಾಗ ಅಂತ ಬರುತ್ತೆ. ನಿಮ್ಮದು ಯಾವ ವಿಭಾಗಕ್ಕೆ ಬರುತ್ತೆ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇದರಲ್ಲಿ ಸೆಕೆಂಡ್ ಒನ್, ಎರಡನೇದು ಪಡಿತರ ಚೀಟಿ ವಿವರ ಅಂತ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡ್ತಿದ್ದಂಗೆ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ with OTP, without OTP ಅಂತ ಇರುತ್ತೆ. ಮೊದಲಿಗೆ ವಿತೌಟ್ OTP ಮಾಡಿಬಿಡುವ, ಆಮೇಲೆ ವಿತ್ OTP ಏನಾಗುತ್ತೆ ಅಂತ ನಾನು ಹೇಳ್ತೀನಿ. ವಿತೌಟ್ OTP ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ರೇಷನ್ ಕಾರ್ಡ್ ನಂಬರ್ ಅಂತ ಕಾಣಿಸ್ತಿದೆ, RC number ಅಂತ. ಇದರ ಮೇಲೆ ಇಲ್ಲಿ ನಾವು ನಮ್ಮ RC card ನಂಬರನ್ನು ಎಂಟರ್ ಮಾಡಿ.
ಇಲ್ಲಿ ಗೋ ಅಂತ ಕೊಟ್ಟರೆ, ಇಲ್ಲ ರೈಟ್ ಸೈಡಲ್ಲಿ ಗೋ ಅಂತ ಇರುತ್ತೆ, ಅದನ್ನು ಕೊಟ್ಟರೆ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಮನೆಯವರ ಹೆಸರು, ವಿವರ ಎಲ್ಲ ಇರುತ್ತೆ. ಇಲ್ಲಿ eKYC remaining ಅಂತ ಇದೆಯಲ್ಲ, ಇಲ್ಲಿ 5 ಜನ ಮೆಂಬರ್ ಇದ್ದಾರೆ. ಅದರಲ್ಲಿ 2 ಜನದ eKYC ಆಗಿದೆ, ಇನ್ನು 3 ಜನದ eKYC ಆಗಬೇಕು ಅಂತ ಇದೆ. ಈ ಥರ ಒಂದು ಎಷ್ಟು ಜನದ್ದು ಆಗಬೇಕು ಅಂತ ತೋರಿಸುತ್ತೆ. ಅದೇ ರೀತಿ ನಾವು ಇಲ್ಲಿ ವಿತ್ OTP ಅಂತ ಹೇಳಿದ್ವಲ್ಲ, ಅದು ಯಾವ ನಂಬರ್ ಲಿಂಕ್ ಆಗಿದೆ ಆ ನಂಬರ್ನ ಇಟ್ಕೊಂಡು ವಿತ್ OTP ಮೇಲೆ ಕ್ಲಿಕ್ ಮಾಡಿದ್ರೆ, ಅದೇ ಥರ RC number ಹಾಕಿದ್ರೆ, ರೇಷನ್ ಕಾರ್ಡ್ ನಂಬರು, ನಿಮಗೆ ವಿತ್ OTPಯಲ್ಲಿ ನಿಮಗೆ ಯಾರ್ಯಾರ್ದು ರಿಮೈನಿಂಗ್ ಇದೆ ಅಂತ ಅಲ್ಲಿ ಇಂಡಿವಿಜುವಲಾಗಿ ತೋರಿಸ್ತಾ ಹೋಗುತ್ತೆ.
ಇದು ಜೂನ್ 30ನೇ ತಾರೀಕು ಕೊನೆ ದಿನ ಆಗಿದ್ದು, ಇದನ್ನು ಆಲ್ರೆಡಿ ತುಂಬ ಮುಂದೂಡ್ಕೊಂಡು ಬಂದಿದ್ದಾರೆ, ಮತ್ತೆ ಮುಂದೂಡಲ್ಲ. ಯಾರ್ಯಾರ್ದು ಆಗಿಲ್ಲ ನೋಡಿಕೊಂಡು ಬೇಗ ಹೋಗಿ eKYC ಮಾಡಿಸ್ಕೊಳ್ಳಿ.
ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ಈ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದಲ್ಲಿ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ.